ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. So Manukumar ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ, ಒಂದು ತಿಂಗಳಿಂದ ಬಂದಿರೋ ಒಂದು ಪ್ರಶ್ನೆ. ಕೇವಲ ಮುಕ್ತಿ ಪಡೆಯೋದೇ ಜೀವನನ, ಹಾಗಾದರೆ ನಾವು ಯಾಕೆ ಹುಟ್ತೀವಿ ಅನ್ನೋ ಪ್ರಶ್ನೆನ ಕೇಳಿದ್ದಾರೆ. ಸೊ ಎಸ್ ಸರ್,
ಭಾಳ ಚೆನ್ನಾಗಿರೋದು ಪ್ರಶ್ನೆ. ಮುಕ್ತಿ ಪಡೆಯೋದೇ ಜೀವನನ ಅಂತ ಅಂದರೆ ಮುಕ್ತಿ ಪಡೆಯೋದು ಜೀವನ, ಮುಕ್ತಿ ಪಡೆಯೋದೇ ಜೀವನ ಅಂತ ಸ್ಟೇಟ್ಮೆಂಟ್ ಹೌದು. ಆದರೆ ಅದರ ಅರ್ಥ ಇಲ್ಲಿ ಏನೋ ಒಂದು ಬದುಕು ಅಂತ ಇದೆಯೋ ಅದನ್ನು ಬದುಕಬಾರದು ಅಂತ ಇಲ್ಲ ಅಂತ. ಅಂದರೆ ಎರಡು ಅಂಶ ಇರೋದು. ನಾವು ಹಿಂದೂ ಇದನ್ನು ಮಾತಾಡಿದ್ದೀವಿ, ಗೀತಾ ಪರ್ವದಲ್ಲೂ ಬಂದಿದೆ. ಈ ಪ್ರಶ್ನೆಗೆ ಇಲ್ಲಿ ನೇರವಾಗಿ ಉತ್ತರ ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಏನಂದರೆ ಪ್ರವೃತ್ತಿ ಮಾರ್ಗ, ನಿವೃತ್ತಿ ಮಾರ್ಗ ಅಂತ ಎರಡಿದೆ ನಮ್ಮಲ್ಲಿ. ಪ್ರವೃತ್ತಿ ಮಾರ್ಗ, ನಿವೃತ್ತಿ ಮಾರ್ಗ. ಮಾರ್ಗ ಅಂದರೆ ದಾರಿ, ಮಾರ್ಗ ಅಂದರೆ ದಾರಿ.
ಹೌದು.
ದಾರಿ ಅನ್ನುವ ಶಬ್ದ ಏನು ಹೇಳುತ್ತೆ ಅಂದರೆ ಒಂದು ಗುರಿ ಇದೆ ಅಂತ ಹೇಳುತ್ತೆ. ಇದು ಎರಡು ಮಾರ್ಗ ಅಂತ ಹೇಳ್ತಾ ಇದ್ದರೆ ಈ ಎರಡು ಮಾರ್ಗದ ಗುರಿ ಏನು ಅಂತ ಬರುತ್ತೆ. ಈ ಎರಡೂ ಮಾರ್ಗದ ಗುರಿ ಒಂದೇ. ಪ್ರವೃತ್ತಿ ಅನ್ನುವ ಒಂದು ಮಾರ್ಗ, ನಿವೃತ್ತಿ ಎನ್ನುವ ಒಂದು ಮಾರ್ಗ. ಎರಡರ ಗುರಿ ಮೋಕ್ಷವೇ. ಅಂದರೆ ಭಗವಂತನಲ್ಲಿ ಒಂದಾಗೋದೇ ಬದುಕಿನ ಗುರಿ.
ಏನು ಸರ್ ಪ್ರವೃತ್ತಿ ಅಂದ್ರೇನು, ನಿವೃತ್ತಿ?
ಹಾಂ, ಅಲ್ಲಿಗೆ ಬರ್ತೀನಿ. ಈ ಎರಡರ ಗುರಿ ಒಂದೇ, ದಾರಿ ಬೇರೆ, ಎರಡು ದಾರಿ. ಈ ಎರಡು ದಾರಿ ಎಂಥದ್ದು ಅಂದರೆ ನಿವೃತ್ತಿ ಮಾರ್ಗ ಅಂದರೆ ವೈರಾಗ್ಯದ ಮಾರ್ಗ, ಪರಿಪೂರ್ಣ ವೈರಾಗ್ಯದ ಮಾರ್ಗ.
ಓಕೆ ಓಕೆ
ಪ್ರವೃತ್ತಿ ಅಂತ ಅನ್ನೋದು ಅದು ವಿರಾಗ ಅನುರಾಗ ಎರಡೂ ಸೇರಿದ ಮಾರ್ಗ.
ಅಂದರೆ ಅಂಟಿಯು ಅಂಟದಂತೆ.
ಹಾ, ಅಂಟಿದ ಮಾರ್ಗವೇ ಅದು. ಆದರೆ ಅಂಟದೆಯೂ ಇರಬೇಕು ಅನ್ನೋದು ಅದರ ಆಶಯ ಅಂತ. ಅಂದರೆ ಈ ಪ್ರವೃತ್ತಿ ಅಂದರೆ ಯಾವುದು ಅಂದರೆ ತೊಡಗಿಕೊಳ್ಳೋದು. ನಿವೃತ್ತಿ ಅಂತ ಅಂದರೆ ತೊಡಗಿಕೊಳ್ಳೋದೇ ಇರೋದು ಅಂತ ಅರ್ಥ. ಪ್ರವೃತ್ತನಾದ ಅವನು ಅಂತ ಅಂದರೆ ತೊಡಗಿಕೊಂಡ ಆ ಕೆಲಸಕ್ಕೆ ಪ್ರವ ಕಾರ್ಯಪ್ರವೃತ್ತ ಅಂದ್ರೆ ಏನು?
ಹ್ಞೂ ಕಾರ್ಯಪ್ರವೃತ್ತ.
ಕಾರ್ಯಕ್ಕೆ ತೊಡಗಿದಾನೆ ಅವನು ಅಂತ ಅರ್ಥ. ಅಂದರೆ ಕಾರ್ಯ ಮಾಡ್ತಾನೆ, ಕಾರ್ಯದ ಜೊತೆಗೆ ಅವನಿಗೆ ಸಂಬಂಧ ಇದೆ ಅಂತ ಅರ್ಥ. ಹಾಗೆ ಪ್ರವೃತ್ತಿ ಅಂತ ಅಂದರೆ ಬದುಕಿನೊಡನೆ ಪ್ರವೃತ್ತಿ. ಜಗತ್ತಿದೆ ಇಲ್ಲಿಗ, ನವರಸಗಳಿವೆ, ಷಡ್ರಸಗಳಿವೆ, ಇಷ್ಟೇ ಇದೆ ಬದುಕಿನಲ್ಲಿ ಇರೋದು. ನವರಸಗಳು ಅಂದರೆ ಶೃಂಗಾರ, ವೀರ, ಕರುಣ, ಅದ್ಭುತ, ಹಾಸ್ಯ, ಭಯಾನಕ, ಬೀಭತ್ಸ, ಈ ಅಂಶಗಳು ನಮಗೆ ಬರುತ್ತೆ. ಪ್ರೀತಿ ಹುಟ್ಟತ್ತೆ, ಅದು ಶೃಂಗಾರ. ಅಂದರೆ ಅದು ಸಂಗಾತಿಯ ಪ್ರೀತಿ ಅಂತಲೇ ಅಲ್ಲ, ಯಾವ್ದು ಬೇಕಾದ್ರೂ ಪ್ರೀತಿ ಹುಟ್ಟತ್ತೆ. ಒಂದು ಶೌರ್ಯ ಇರುತ್ತೆ, ಒಂದು ನಮಗೊಂದು ಕೆಚ್ಚಿರುತ್ತೆ, ವೀರ, ಕರುಣೆ ಇರುತ್ತೆ, ಒಂದು ಅನುಕಂಪ ಇರುತ್ತೆ, ಆ ಥರದ್ದೊಂದು ಭಾವ ಇರುತ್ತೆ ನಮಗೆ. ಯಾವುದೋ ಒಂದು ಅದ್ಭುತ ಇರುತ್ತೆ, ಅದೊಂದು ಫೀಲ್ ಆಗುತ್ತೆ, ಹಾಸ್ಯ ಇರುತ್ತೆ, ಭೀಭತ್ಸ ಇರುತ್ತೆ, ಭಯ ಇರುತ್ತೆ, ಇವೆಲ್ಲ. ಇನ್ನು ಷಡ್ರಸ ಅಂತ ಇದೆ, ಅದು ಆಹಾರಕ್ಕೆ ಸಂಬಂಧಪಟ್ಟಿದ್ದು. ಉಪ್ಪು, ಹುಳಿ, ಖಾರ, ಒಗರು, ಸಿಹಿ, ಇವುಗಳು ಈ ಇವಿಷ್ಟು ಬದುಕಿನಲ್ಲಿವೆ. ಅಂದರೆ ದೇಹಕ್ಕೆ ಸಂಬಂಧಪಟ್ಟ, ಮನಸ್ಸಿಗೆ ಸಂಬಂಧಪಟ್ಟ ಇವೆಲ್ಲ ಸೇರಿ ಬದುಕಾಗಿದೆಯಲ್ಲ. ಈ ಷಡ್ರಸ ನವರಸಗಳನ್ನು ಅನುಭವಿಸ್ತಾ ಬದುಕೋದು ಅನ್ನೋದು ಒಂದು ಬದುಕಿದೆ, ಅದು ಪ್ರವೃತ್ತಿಯ ಬದುಕು. ಅಲ್ಲಿ ವೃತ್ತಿ ಇದೆ, ಅಲ್ಲಿ ಕನಸಿದೆ, ಅಲ್ಲಿ ಇಲ್ಲೇನೋ ಸಾಧಿಸಬೇಕಾದ್ದಿದೆ, ನನಗೆ ನನಗೆ ಚೆನ್ನಾಗಿ ನಾನು ದುಡಿಬೇಕು ಅಂತ ಇದೆ, ಹಣ ಮಾಡಬೇಕು ಅಂತ ಇದೆ, ನನಗೆ ನನಗೆ ಹೆಸರು ಮಾಡಬೇಕು ಅಂತ ಇದೆ, ಕೀರ್ತಿ ತಗೋಬೇಕು ಅಂತ ಇದೆ, ನನಗೆ ಅಧಿಕಾರ ಬೇಕು ಅಂತ ಇದೆ, ಇವೆಲ್ಲ ಇದೆ.
ಓಕೆ
ಇಲ್ಲಿಯ ಸಾವಿರ ಕೋಟಿ ಬಯಕೆ ಇದೆ. ಎಷ್ಟು ಬಯಕೆ ಅಂತ ಹೇಳೋಣ. ಈ ಬಯಕೆಗಳಿವೆಯಲ್ಲ, ಈ ಬಯಕೆಗಳು ಪ್ರವೃತ್ತಿ. ಈ ಬಯಕೆಗಳನ್ನು ನಾವು ಈಡೇರಿಸ್ಕೊಳ್ಳೋದಕ್ಕೆ ಹೊರಡ್ತೀವಲ್ಲ, ಇದು ಪ್ರವೃತ್ತಿ. ಈ ಪ್ರವೃತ್ತಿ ಮಾರ್ಗ ಆಗೋದು ಅನ್ನೋದು ಇನ್ನೊಂದು.
ಓಕೆ
ಈ ಪ್ರವೃತ್ತಿಯೇ ದಾರಿಯಾಗತ್ತೆ ಯಾವುದಕ್ಕೆ? ಮೋಕ್ಷಕ್ಕೆ. ಅದು ಪ್ರವೃತ್ತಿ ಮಾರ್ಗ. ಅಂದರೆ ಪ್ರವೃತ್ತಿ ಸಹಜ, ಪ್ರವೃತ್ತಿ ಸಹಜ. ಪ್ರವೃತ್ತಿಯನ್ನು ಮಾರ್ಗ ಮಾಡಿಕೊಳ್ಳೋದಕ್ಕೆ ಬರುತ್ತೆ. ಆ ಮಾರ್ಗವಾಗದ ಪ್ರವೃತ್ತಿ ಇದೆಯಲ್ಲ, ಅದು ಮೋಕ್ಷಕ್ಕೆ ವಿರುದ್ಧ.
ಮಾರ್ಗವಾಗದ ಪ್ರವೃತ್ತಿ. ಓಕೆ ಓಕೆ ಹ್ಞೂ ಹ್ಞೂ
ಹಾ, ಮಾರ್ಗವಾಗದ ಪ್ರವೃತ್ತಿ ಇದೆಯಲ್ಲ, ಏನನ್ನು ಅಂದರೆ ಈಗ ಬರೀ ಅನುಭವಿಸ್ತಾ ಇದ್ದಾನೆ, ಅವನಿಗೆ ಮೋಕ್ಷದ ಕುರಿತು ಅವನಿಗೊಂದು ಆಸೆ ಇಲ್ಲ, ಆಸಕ್ತಿ ಇಲ್ಲ, ಇಷ್ಟರಲ್ಲೇ ಇದಾನಲ್ಲ ಅವನು.
ಅಂದರೆ ಗೊತ್ತಾಯ್ತು. ಹ್ಞೂ ಅವನ ಡೆಸ್ಟಿನೇಷನ್ ಬಗ್ಗೆ ಗೊತ್ತಿಲ್ಲ, ಅವನು ಅದರಲ್ಲೇ ಮುಳುಕೊಂಡಿದ್ದಾನೆ.
ಅವನಿಗೆ ಆ ಡೆಸ್ಟಿನೇಷನ್ನೇ ಇಲ್ಲ, ಇದೇ ಡೆಸ್ಟಿನೇಷನ್ ಅವನದ್ದು. ನಾವು ಚಾರ್ವಾಕ ಅಂತೆಲ್ಲ ಮಾತಾಡಿದ್ವಲ್ಲ, ಋಣಂಕೃತ್ವ ಘೃತಂಪಬೇತ್, ಮುಂದಿನ ಜನ್ಮ ಅಂತ ಇಲ್ಲ, ಮುಂದೇನೂ ಇಲ್ಲ, ಖುಷಿಯಾಗಿ ಬದುಕಷ್ಟೇ, ಮಜಾ ಮಾಡು ಅಂತಷ್ಟೇ, ಉಸಿರಿರೋ ತನಕ ಮಜಾ ಮಾಡು ಅಂತ ಆದರೆ ಅದು ಪ್ರವೃತ್ತಿ, ಅದು ಅದಿದೆ.
ಹ್ಞೂ
ಈ ಪ್ರವೃತ್ತಿ ಇದೆಯಲ್ಲ, ಪ್ರವೃತ್ತಿ ಮಾರ್ಗದಲ್ಲಿದ್ದವನಿಗೂ ಇದೆ ಅಂತ. ಈಗ ಇವನು ಮಜಾ ಮಾಡೋದು ಅಂತ ಏನು ಮಾಡ್ತಾನೆ ಇವನು? ನೋಡ್ತಾನೆ, ಹಾಡ್ತಾನೆ, ಕುಣಿತಾನೆ, ಕೇಳಿಸ್ತಾನೆ, ಚರ್ಮಕ್ಕೊಂದು ಸ್ಪರ್ಶದ ಸುಖ ಅನುಭವಿಸ್ತಾನೆ, ಇದೇ ಅಲ್ವಾ ಅವನಿಗೂ ಇವನಿಗೂ, ಅವನು ಮಾಡ್ತಾನೆ ಇವನು ಮಾಡ್ತಾನಲ್ವಾ ಅಂತ. ಈಗ ಎಲ್ಲಿ ಸುಖ ಇದೆ ಅಂತ ಅಂದರೆ ಚರ್ಮಕ್ಕೊಂದು ಸುಖ ಇದೆ, ಕಣ್ಣಿಗೊಂದು ಸುಖ ಇದೆ, ಕಿವಿಗೊಂದು ಸುಖ ಇದೆ, ಮನಸ್ಸಿಗೊಂದು ಸುಖ ಇದೆ, ಇವುಗಳೇ ಅಲ್ವಾ. ಈ ಸುಖ ಬರೀ ಪ್ರವೃತ್ತಿಯಲ್ಲಿದ್ದವನಿಗೂ ಇದೆ, ಪ್ರವೃತ್ತಿ ಮಾರ್ಗದಲ್ಲಿದ್ದವನಿಗೂ ಇದೆ. ಮಾರ್ಗ ಆಗಬೇಕು ಅಂತಂದಾಗ ಅದು ಹೇಗೆ ಅಂತ ಇಡೀ ಭಗವದ್ಗೀತೆ ಅದನ್ನೇ ಹೇಳ್ಕೊಂಡು ಹೋದ ಅವನು. ಅಂದರೆ ಇಷ್ಟೆಲ್ಲ ಹೇಳಿ ಇದೆಲ್ಲ ನೀ ಇದೆಲ್ಲ ಮಿಥ್ಯೆ, ಇದೆಲ್ಲ ಸುಳ್ಳು, ಇದಿಲ್ಲ ಇದಿಲ್ಲ ಅದಿಲ್ಲ ಅಂತ ಹೇಳ್ದ, ನೀನು ಯುದ್ಧ ಮಾಡು, ನೀನು ರಾಜ್ಯ ತಗೋ, ನೀನು ರಾಜನಾಗು ಅಂತ ಕೊನೆಗೆ ಹೋಗಿ ನಿಲ್ಲಿಸ್ತಾನಲ್ಲ krishna. ಅವನು ಹೇಳ್ತಾ ಇರೋದು ಪ್ರವೃತ್ತಿ ಮಾರ್ಗ ಯಾವುದು ಅಂತ.
ಓಕೆ
ಹಾಗಾಗಿ ಈ ಬದುಕನ್ನು ಯಾರಾದರೂ ಒಬ್ಬನಿಗೆ ನಿರಾಕರಿಸ್ತಾನೆ ಅವನು ಅಂತ ಅಂದರೆ, ಯಾರೋ ಶಂಕರಾಚಾರ್ಯರಿದ್ದರು, ಯಾರೋ ಬುದ್ಧ ಇದ್ದ ಅಂದರೆ ಅವ್ ಎದ್ದು ಹೋಗಿಬಿಟ್ರು ಅವ್ರು, ಯಾರೋ ಮಹಾವೀರ, ಇವರುಗಳು, ಇಂತಹ ಸಂತರುಗಳು ತುಂಬ ಕೇಳ್ತೀವಿ ನಾವು. ಅವ್ರು ಎದ್ದು ಹೋಗಿಬಿಟ್ರು ಅಂತ ಅವರು ಅಂದರೆ ವೈರಾಗ್ಯಕ್ಕೆ ಹೋಗ್ಬಿಟ್ರು ಅವರು. ಅವರು ಈ ಪ್ರವೃತ್ತಿ ಯಾವುದನ್ನೂ ಬಯಸಲಿಲ್ಲ ಅವರು. ಯಾರು ಶಿಶುನಾಳ ಶರೀಫರ್ ಅಂತವ್ರು ಇರ್ಬೋದು. ಇವರು ನಿವೃತ್ತರು ಅಂದರೆ ಅವರಿಗೆ ಆಸೆಯೇ ಇಲ್ಲ ಇದರಿದ್ದು, ಅವ್ರು ಈ ಆಸೆ ಬಿಟ್ಟು ಹೋಗಿದ್ದಲ್ಲ. ಅಂದರೆ ಆಸೆ ಇತ್ತು, ಕಷ್ಟಪಟ್ಟು ಬಿಟ್ಟು ಹೋಗಿಲ್ಲ ಅವರು, ಅವ್ರಿಗೆ ಈ ಆಸೆ ಇಲ್ಲ ಅವರಿಗೆ. ಆದರೆ ಒಬ್ಬನಿಗೆ ಆಸೆ ಇದೆ ಅಂದರೆ ನೀ ಈಡೇರಿಸ್ಕೋ, ತಪ್ಪೇನೂ ಇಲ್ಲ, ನೀ ಎಲ್ಲ ಈ ಆಸೆಯನ್ನು ಈಡೇರಿಸ್ಕೋ, ನೀನು ತಿನ್ನು, ಕುಡಿ, ಕುಣಿ, ಏನೂ ತಪ್ಪಿಲ್ಲ. ಆದರೆ ಅಂಟು ಬೇಡ, ಅಂಟ ಅಂಟನ್ನು ಬಿಡಿಸ್ಕೊಳ್ಳೋಕೆ ಗೊತ್ತಿರಲಿ, ಆದರೆ ದಾರಿ ಅಲ್ಲಿಗೆ ಹೋಗ್ತಾ ಇರಲಿ, ಗುರಿ ಅದಿರಲಿ ಅಂತ. ಹಾಗಾಗಿ ಈ ಪ್ರವೃತ್ತಿ ಮಾರ್ಗದಲ್ಲಿದ್ದವನಿಗೆ ಮೋಕ್ಷ ಇಲ್ಲ ಅಂತ ಖಂಡಿತವಾಗಿಯೂ ಇಲ್ಲ.
ಹ್ಞೂ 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 ಹ್ಞೂ
krishna ಅಲ್ಲಿ ಬಹಳ ಹೇಳ್ತಾ ಇರೋದು ರಾಜರ್ಷಿಗಳು, ಇನ್ನೊಬ್ಬರು ಸಂಸಾರಿಗಳು, ಇವ್ರುಗಳೆಲ್ಲ ಮೋಕ್ಷ ಪಡೆದ್ರು ಅಂತಲೇ ಹೇಳ್ತಾ ಇರೋದು ಅಂತ. ಈಗ ನಮ್ಮ ಋಷಿಗಳಲ್ಲಿ ಸನ್ಯಾಸಿಗಳಿಲ್ಲ ಅಂತ. ಈಗ ಋಷಿಗಳು ಅಂತ ಹೇಳ್ತೀವಲ್ಲ ನಾವು, ಜ್ಞಾನಿಗಳು ಅಂತ ಹೇಳೋದು ಋಷಿಗಳನ್ನು. ಎಲ್ಲ ಋಷಿಗಳಿಗೆ ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ, ಅವ್ರ ಮನೇಲೂ ಇಷ್ಟು ಗಲಾಟೆ ಇದೆ, ಹೆಂಡತಿ ಗಲಾಟೆ, ಮಕ್ಕಳ ಗಲಾಟೆ, ಮಕ್ಕಳ ಎಲ್ಲ ಗಲಾಟೆಗಳು ಋಷಿಗಳ ಕಥೆಗಳಲ್ಲೆಲ್ಲ ಇದೆ, ಎಲ್ಲೇನು ಹೋಗಿಲ್ಲ ಅಂತ ಅದು. ಅಂದ್ರೆ ಅರ್ಥ ಏನಂದರೆ ಅವರೆಲ್ಲ ಸಂಸಾರಿಗಳಾಗೇ ಇದ್ದರು, ಸಂಸಾರಿಗಳಾಗಿದ್ರು. ಕೃಷ್ಣನು ಸಂಸಾರಿ, ರಾಮನು ಸಂಸಾರಿ, ಎಲ್ಲರೂ ಸಂಸಾರಿಗಳಾಗೇ ಇದ್ದರು. ಹಾಗಾಗಿ ಈ ಸುಖಗಳನ್ನು ಅನುಭವಿಸಬಾರದು ಅಂತ ಖಂಡಿತವಾಗಿಯೂ ಇಲ್ಲ. ಇದನ್ನು ಅನುಭವಿಸ್ತಾ ಹೋಗಬೇಕು, ಆದರೆ ಗುರಿ ಅದಿರಬೇಕು, ದಾರಿಲಿ ಹೆಜ್ಜೆ ಇಡ್ತಾ ಇರಬೇಕು, ನಿಂತಲ್ಲೇ ನಿಂತ್ಕೊಂಡಿರಬಾರದು ಅಷ್ಟೇ. ಪ್ರವೃತ್ತಿ ಮಾತ್ರ ಆಗಬಾರದು, ಪ್ರವೃತ್ತಿ ಮಾರ್ಗ ಆಗಬೇಕು.
ಹ್ಞೂ ಹ್ಞೂ ಸೊ ಸರ್, ಅದು ಅದರಲ್ಲಿ ಇನ್ನೂ ಒಂದು ಅಂಶ ಇದೆಯಾ ಅಂತ ನನಗೆ ಡೌಟು. ಅಂದರೆ ಬರೀ ಮುಕ್ತಿ ಪಡೆಯೋದೇ ಜೀವನನ, ಹಾಗಾದರೆ ಯಾಕೆ ಹುಟ್ಟಿದ್ದೀವಿ ಅಂದರೆ, ಈ ಯಾಕೆ ಹುಟ್ಟಿದ್ದೀವಿ ಅನ್ನೋದು ಇದೆಯಲ್ಲ, ಅಂದರೆ ಅಂದರೆ ಈಗ ಪ್ರವೃತ್ತಿ ಮಾರ್ಗದಲ್ಲಿ ಮುಕ್ತಿ ಪಡೆಯೋದಂತ ನೀವು ಹೇಳಿದ್ರಿ, ಬಟ್ ಪ್ರವೃತ್ತಿ ಅಂತ ನೀವೇನು ಹೇಳಿದ್ರಿ, ಅದಕ್ಕೊಂದು ಉದ್ದೇಶ, ಅದಕ್ಕೊಂದು ಒಂದು ಅದಕ್ಕೊಂದು ಅದಕ್ಕೊಂದು ಏನೋ ವ್ಯಾಲ್ಯೂ ಇದೆಯಾ ಅಂತ.
ಇದೆ. ಈಗ ಸುಖ ಯಾಕೆ ಹುಟ್ಟಿದ್ದೀವಿ ಹಾಗಿದ್ರೆ ಅಂತ ಅವ್ರ ಪ್ರಶ್ನೆ ಚೆನ್ನಾಗಿದೆ, ಅದು ನೀವು ಚೆನ್ನಾಗೇ ಎತ್ತಿದ್ರಿ ಅದನ್ನ. ಸುಖ ಪಡೋದಕ್ಕೆ ಹುಟ್ಟಿದ್ದೀವಿ ಸರ್, ಯಾವ ಸಂಶಯನೂ ಇಲ್ಲ, ಅದರಲ್ಲಿ ಯಾವ ಸಂಶಯನೂ ಬೇಡ ಅಂತ.
ಹೌದಾ? ಓಕೆ.
ಈಗ ಇದನ್ನೆಲ್ಲ ಸೃಷ್ಟಿ ಮಾಡಿ, ಈಗ ಭಗವಂತ ಸೃಷ್ಟಿ ಮಾಡ್ದ, ಭಗವಂತ ನಮ್ಮನ್ನು ಸೃಷ್ಟಿಗೆ ತಂದ ಅಂತ ಹೇಳುವಾಗ ಯಾಕೆ ಇಷ್ಟು ಒಳ್ಳೆಯ ಅಂಶಗಳನ್ನು ಇಟ್ಟ ಸರ್? ಖುಷಿ ಕೊಡೋ ಅಂಶ ಯಾಕೆ ಇಟ್ಟ? ಮರ ನೋಡಿದ್ರೆ ಖುಷಿ ಆಗುತ್ತೆ, ನೀರು ನೋಡಿದ್ರೆ ಖುಷಿ ಆಗುತ್ತೆ, ಬೆಂಕಿ ನೋಡಿದ್ರೆ ಖುಷಿ ಆಗುತ್ತೆ, ಊರು ನೋಡಿದ್ರೆ ಖುಷಿ ಆಗುತ್ತೆ, ಸ್ವೀಟ್ ತಿಂದರೂ ಖುಷಿ ಆಗುತ್ತೆ, ಖಾರ ತಿಂದರೂ ಖುಷಿ ಆಗುತ್ತೆ. ಇಷ್ಟು ಇದೆಯಲ್ಲ ಸರ್ ಬದುಕಿನಲ್ಲಿ. ಯಾರ್ದೋ ಯಾರೋ ಯಾರೋ ನಮಗೆ ಹೊಗಳಿದ್ರು ಖುಷಿ ಆಗುತ್ತೆ, ಪ್ರಮೋಷನ್ ಸಿಕ್ಕಿದ್ರು ಖುಷಿ ಆಗುತ್ತೆ, ಹಣ ಸಿಕ್ಕಿದ್ರು ಖುಷಿ ಆಗುತ್ತೆ, ಇಷ್ಟು ಖುಷಿ ಇದೆಯಲ್ಲ ಸರ್. ಈ ಖುಷಿಗಳಿದೆಯಲ್ಲ, ಇದು ಅನುಭವಿಸೋದಕ್ಕೆ ಇರೋದು, ಇದು ಖಂಡಿತವಾಗಿ ಅನುಭವಿಸೋದಕ್ಕೆ ಇರೋದು. ಈ ಖುಷಿಗಳನ್ನು ನಿರಾಕರಣೆ ಮಾಡ್ಕೊಂಡು ಬದುಕೋದಿದೆಯಲ್ಲ, ಆ ಆ ಒಣ ಬದುಕನ್ನು ಯಾರೂ ಒಪ್ಪಿಲ್ಲ, ಯಾರೂ ಒಪ್ಪಿಲ್ಲ. ನಿನಗಿದ್ರಲ್ಲಿ ಖುಷಿ ಇಲ್ಲದಿದ್ರೆ ನಿವೃತ್ತಿ ಮಾರ್ಗಕ್ಕೆ ಹೋಗ್ಬಿಡು, ಅವನಿಗೆ ಖುಷಿ ಇಲ್ಲ ಅಂತ. krishna ಇದನ್ನು ಗೀತಲ್ಲಿ ನಾವು ಆರಂಭದಲ್ಲಿ ಎರಡನೇ ಅಧ್ಯಾಯದಲ್ಲಿ ಬಂತು ನೋಡಿ, ನಿನಗೆ ಇಲ್ಲ ಆಸೆಗಳು ಇದ್ದು ನೀನು ಹೊರಗಡೆಯಿಂದ ಆಸೆಗಳನ್ನು ಬಿಟ್ಟಿದ್ದೀನಿ ಅಂತ ಮನಸ್ಸೊಳಗೆ ಆಸೆ ಇದ್ದರೆ ಅದು ಅಲ್ಲ ಅಂತ krishna ನಿರಾಕರಿಸ್ಬಿಡ್ತಾನಲ್ಲ ಅರ್ಜುನಿಗೆ. ನಿನಗೆ ಇದರಲ್ಲಿ ಖುಷಿ ಸಿಗೋಲ್ಲ ಅಂತಂದರೆ ನೀ ಸನ್ಯಾಸ ತಗೋ, ಎದ್ದು ಹೋಗ್ಬಿಡು, ನೀನು ಅವಧೂತ ಆಗ್ಬಿಡು. ಈಗ ಬುದ್ಧನ ಕತೆಗಳಲ್ಲಿ ನಾವು ನೋಡೋದು ಏನನ್ನ ಅಂತಂದರೆ ಭಾಳ ಸ್ಪಷ್ಟವಾಗಿ ಅವನಿಗೆ ಖುಷಿ ಸಿಗಲಿಲ್ಲ ಅಂತ ಹುಡ್ಕೊಂಡು ಹೋದ, ಅವನು ಆ ಕಡೆ ಹೋದ ಅಂತಲೇ ಕತೆ ಅಂತ. ಆದರೆ ಇಲ್ಲಿ ಖುಷಿ ಸಿಗ್ತಾ ಇದೆ ಒಬ್ಬನಿಗೆ ಅಂದರೆ ಈ ಖುಷಿಯನ್ನು ಬಿಡಬಾರ್ದು ಅಂತ, ಈ ಖುಷಿ ಅನುಭವಿಸಲೇಬೇಕು ಅಂತ. ನಮ್ಮ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ನೋಡಿ ಸರ್. ನೀವು ನಮ್ಮ ಹಬ್ಬ ಹರಿದಿನಗಳು, ನಮ್ಮ ಮದುವೆ, ಉತ್ಸವ, ಇನ್ನೊಂದು, ಇದರಲ್ಲೆಲ್ಲ ಏನು ಬರುತ್ತೆ ಸರ್? ಹೊಸ ಬಟ್ಟೆ ಹಾಕೋ, ಸ್ವೀಟ್ ಮಾಡ್ಕೊಂಡು ತಿನ್ನು, ಎಲ್ಲ ಫ್ರೆಂಡ್ಸು ನೆಂಟರು ಎಲ್ಲ ಸೇರಿಸ್ಕೋ.
ಹೌದು ಹೌದು ಹೌದು
ಈಗ ನಾವು ಈಗ ಪಾರ್ಟಿ ಮಾಡು ಅಂತಲೇ ಇಲ್ಲ, ಇವತ್ತೊಂದು ಪಾರ್ಟಿ ಕಲ್ಚರ್ ಬಂದಿದೆ. ವಿವಾಹ ಅಲ್ಲ, ಮದುವೆ ಇತ್ಯಾದಿಗಳೆಲ್ಲ ವೈಭವ, ಅದ್ರಲ್ಲಿ ದುಡ್ಡು ಖರ್ಚು ಮಾಡುತ್ತೆ ಅಂತ ಹೇಳ್ಕೊಳ್ಳೋದು ಅದು ಪಾರ್ಟಿ ಕಲ್ಚರಿಗೆ ಬಂದು ಪಾರ್ಟಿಗೆ ಜಾಗ ತೋರಿಸಿದ್ದು ಸರ್. ಪಾರ್ಟಿ ಅಂದ್ರೇನು?
ನೀನು ನಿನ್ನ ಇಷ್ಟ ಮಿತ್ರರೊಂದಿಗೆ ಸೇರಿ ಖುಷಿಯಾಗಿರು, ಖುಷಿಯಾಗಿ ಕಳಿ ಆ ಸಮಯವನ್ನು ಅಂತಲೇ ಅಲ್ವಾ ಅಂತ. ಪಾರ್ಟಿ ಕಲ್ಚರೇ ಅಲ್ಲೂ ಇರೋದು, ಹಬ್ಬದಲ್ಲಿ, ಹರಿದಿನದಲ್ಲಿ, ಮದುವೆಯಲ್ಲಿ, ಇನ್ನೊಂದರಲ್ಲಿ, ಅಲ್ಲೇ ಅಲ್ಲಲ್ಲಿ ಇರೋದು ಅಂತ. ನೀವು ತೀರ್ಥಕ್ಷೇತ್ರಗಳಿಗೆ ಹೋಗು ಅಂತ ಹೇಳುವಾಗ ತೀರ್ಥಕ್ಷೇತ್ರದಲ್ಲಿ ಪುಣ್ಯ ಬರುತ್ತೆ, ದೇವರನ್ನು ನೋಡು, ಅಲ್ಲಿ ಪ್ರಕೃತಿಯನ್ನು ನೋಡಿ ಖುಷಿ ಪಡು ಅನ್ನೋದು ಒಂದು ಇದ್ದೇ ಇದೆಯಲ್ವಾ ಅಂತ. ಅಂದರೆ ಇವ್ರು ಏನು ಮಾಡಿದ್ರು ಅಂದರೆ ಸರ್, ಖುಷಿ ಪಡೋ ಅಂಶಗಳೆಲ್ಲ ಇತ್ತಲ್ಲ, ಅದರ ಜೊತೆಗೆ ಅದನ್ನು ಜೋಡಿಸ್ತಾ ಹೋದರು ಅವರು, ಎರಡನ್ನೂ ಸೇರಿಸ್ಬಿಟ್ರು ಅವರು. ಅದರ ಅರ್ಥ ಈ ಖುಷಿಗಳ ಯಾವುದನ್ನೂ ನಿರಾಕರಿಸಿಲ್ಲ ಅವರು ಅಂತ. ಇದೇ ಸಂಸ್ಕೃತಿಯಲ್ಲಿ ನೀವು ವಿರಕ್ತನಾಗು ಅಂತ ಹೇಳಿದ ಸಂಸ್ಕೃತಿ ಅರಮನೆ ಕಟ್ಟೋದನ್ನು ಇದೇ ಸಂಸ್ಕೃತಿ ಹೇಳ್ಕೊಡ್ತಲ್ಲ ಅಂತ. ಈಗ ವಾಸ್ತುಶಾಸ್ತ್ರ ಬಂದಿದೆ ನಮ್ಮಲ್ಲಿ, ನಿರ್ಮಾಣದ ದೊಡ್ಡ ಶಾಸ್ತ್ರಗಳು ಬೆಳೆದಿವೆ ಇದೇ ಸಂಸ್ಕೃತಿಯಲ್ಲಿ. ಅರಮನೆಯನ್ನು ಅಷ್ಟು ಅದ್ಭುತವಾಗಿ ಅರಮನೆ ಕಟ್ಕೊಳ್ಳೋದನ್ನು ಕೂಡ ಆಶ್ರಮ ಕಟ್ಟೋದನ್ನು ಹೇಳಿದ ಪುಸ್ತಕವೇ ಹೇಳ್ತಾ ಇದೆಯಲ್ವಾ ಅಂತ. ಯಾಕೆ ಹೇಳಿದ್ರು ಅವರು ಅದನ್ನು ಅಂತ ಅಂದರೆ, ಅರಮನೆಯ ಸೌಖ್ಯ ಬೇಡ ಅಂತ ಹೇಳಲೇ ಇಲ್ಲ ಅಂತ, ಅರಮನೆಯ ಸೌಖ್ಯಕ್ಕೆ ನಿರಾಕರಣೆ ಇಲ್ಲವೇ ಇಲ್ಲ ಅಂತ. ನೀನು ಹಣ ಮಾಡು, ಶ್ರೀಮಂತನಾಗಬೇಡ ಅಂತ ಯಾರೂ ಹೇಳಲೇ ಇಲ್ಲ ಅಂತ. ನೀವು ಅಷ್ಟವಿಧ ಐಶ್ವರ್ಯ ಸಿಗಲಿ ನಿನಗೆ ಅಂತಲೇ ಆಶೀರ್ವಾದ ಅಂತ, ನಮಗೆ ಗೊತ್ತಿಲ್ಲದೆ ಇರೋಷ್ಟು ಐಶ್ವರ್ಯ ಸಿಗಲಿ ನಿನಗೆ ಅಂತಲೇ ಅಂತ. ಅಷ್ಟಪುತ್ರವತಿ ಭವ ಅಂತ ಅಂದರೆ, ಅಷ್ಟಪುತ್ರವತಿ ಭವ ಅನ್ನೋದು ಅನ್ನೋ ಅನ್ನೋದಕ್ಕೆ ಅರ್ಥ ಏನು ಅಂದರೆ, ಈ ಮಕ್ಕಳು ಜಾಸ್ತಿ ಆಗಬೇಕಾ ಕಡಿಮೆ ಆಗಬೇಕಾ ಜನಸಂಖ್ಯಾ ಸ್ಫೋಟದ ವಿಷಯ ಅಲ್ಲ, ತುಂಬಿಕೊಂಡಿರಲಿ ನಿನ್ನ ಬದುಕು ಅಂತ, ತುಂಬಿಕೊಂಡಿರಲಿ ಅನ್ನೋ ತರಹ ಅಂತ. ಅಂದರೆ ನಿನ್ನ ಸುತ್ತ ಜನ ಇರಲಿ. ಯಾಕೆ ಜನ ಇರಬೇಕು? ಪ್ರೀತಿ ಮಾಡೋದಕ್ಕಲ್ವಾ, ಪ್ರೀತಿಸೋದಕ್ಕೆ, ಅವನ ಪ್ರೀತಿಯನ್ನು ನೋಡೋದಕ್ಕೆ ಅಂತ. ಅಂದರೆ ಹೀಗೆ ಇಲ್ಲಿಯ ಯಾವ ಸುಖವನ್ನು ನಿರಾಕರಿಸೋದಿಲ್ಲ ಸರ್. ಇಲ್ಲಿ ಸುಖ ಅಷ್ಟು ಅನುಭವಿಸೋದಕ್ಕೆ ಇರೋದು, ಖಂಡಿತವಾಗೂ ಅನುಭವಿಸೋದಕ್ಕೆ ಇರೋದು. ನೀನು ಊಟ ಮಾಡಬೇಕು, ತಿಂಡಿ ತಿನ್ನಬೇಕು ಅನ್ನೋದು ನಿಯಮದ ಥರ ತಂದುಬಿಟ್ರಲ್ಲ ಅವರು ಅಂತ. ಇಷ್ಟು ಮಾಡಬೇಕು. ಈಗ ಒಂದು ಹಬ್ಬ ಬರುತ್ತೆ ಸರ್, ಈ ಹಬ್ಬದಲ್ಲಿ ಇದೇ ಸ್ವೀಟ್ ಮಾಡಬೇಕು ಅಂತ ನಿಯಮ ಮಾಡಿಟ್ಬಿಟ್ರು ಅಂತ. ಸ್ವೀಟ್ ಇಲ್ಲದ ಹಬ್ಬ ಇದೆಯಾ ಅಂತ. ಉಪವಾಸದ ದಿನಗಳು ಬೇರೆ, ಸ್ವೀಟ್ ಇಲ್ಲದ ಹಬ್ಬ ಯಾಕಿಲ್ಲ? ಹಬ್ಬ ಅಂದರೆ ಸ್ವೀಟ್ ಅಲ್ವಾ ತಲೆಗೆ ಬರೋದು ಅಂತ. ನಿನ್ನ ಹತ್ರ ಹಣ ಇದೆಯೋ ಇಲ್ವೋ ಕಷ್ಟಪಟ್ಟಾದರೂ ಸ್ವೀಟ್ ಮಾಡು ಅಂತ ಹೇಳಿದ್ರು ಅಂತ. ಸಾಲ ಸೋಲ ಮಾಡ್ತೀಯೋ ಕಷ್ಟಪಡ್ತೀಯೋ ಸ್ವೀಟ್ ತಿನ್ನಯ್ಯ ಅಂತಲೇ ಅಂತ ಅಲ್ವಾ? ಆ ಮನೇಲೊಂದಿದೆ, ಅವ್ರ ಮನೆಗೆ ಅವತ್ತ ಬಡವರ ಮನೆ ಅಲ್ಲಿ ಹಬ್ಬಕ್ಕೆ ಆ ಸ್ವೀಟ್ ಇಲ್ಲ ಅಂತ ಆಗಲೇಬಾರದು ಅನ್ನೋ ಥರ ತಂದ್ರಲ್ಲ ಅಂತ. ಅದರ ಅರ್ಥ ಇದಿಷ್ಟು ಅನುಭವಿಸಬೇಕು ಅಂತಲೇ ಅರ್ಥ ಸರ್. ಹಾಗಾಗಿ ಮೋಕ್ಷ ಅಂತ ಇದೆ ಅನ್ನೋದಕ್ಕಾಗಿ ಇದನ್ನೆಲ್ಲ ಬಿಡಬೇಕು ಅಂತಿಲ್ಲ. ಯಾಕೆ ಅಂತ ಅಂದರೆ, ಮೋಕ್ಷ ಅಂದರೆ ಏನು ಅಂದರೆ ಪರಮಾನಂದದ ಸ್ಥಿತಿ ಅಂತಲೇ ವ್ಯಾಖ್ಯಾನ, ಬೇರೆ ಏನೂ ಅಲ್ಲ. ಪರಮ ಆನಂದ ಅಂದರೆ ಏನು? ಪರಮ ಅಂದರೆ ಒಂದು ಸ್ಟೇಟಸ್ ಹೇಳ್ತಾ ಇದೆ, ಆನಂದ ಅಂತ ಒಂದಿದೆ, ಅದರಲ್ಲಿ ಪರಮ ಆನಂದ ಅಂತ ಒಂದಿದೆ ಅಂದರೆ ಈ ಸಂತೋಷದ ಒಂದು ಅತ್ಯುನ್ನತ ಸ್ಥಿತಿ ಅಂತ ಆಯ್ತಲ್ವಾ? ಈ ಸಂತೋಷದ ಅತ್ಯುನ್ನತ ಸ್ಥಿತಿ ಅಂದರೆ ಅದರ ಕೆಳಗಿನ ಸ್ಥಿತಿಗಳು ಇವೆ ಅಂತ ಆಯ್ತಲ್ವಾ ಅಂತಲೇ ಅರ್ಥ. ಈ ಕೆಳಗಿನ ಸ್ಥಿತಿಗಳನ್ನೆಲ್ಲ ನಿರಾಕರಿಸು ಅಂತ ಯಾರು ಹೇಳ್ತಾರೆ ಅಂತ ಅಂದರೆ, ಇರೋದೇ ಏನು ಅಂದರೆ ಮೋಕ್ಷ ಅನ್ನೋದೊಂದು ಮಹಾ ದೊಡ್ಡ ಆನಂದ.
ಅದರಲ್ಲಿ ದುಃಖವೇ ಇಲ್ಲದ ಆನಂದ ಅದು. ನಾವು ಪಡುವ ಈ ಆನಂದಗಳಲ್ಲಿ ದುಃಖವೂ ಜೊತೆಗಿದೆ. ಅಲ್ಲಿ ದುಃಖವೇ ಇಲ್ಲದ ಆನಂದ ಅದು. ಆದರೆ ಇಲ್ಲಿರುವ ಖುಷಿ ಇದೆಯಲ್ಲ, ಇದು ಆ ಆನಂದದ ಸಣ್ಣ ಸಣ್ಣ ತುಣುಕುಗಳು ಅಂತಲೇ ಇರೋದು ಅಂತ.
ಅಂದರೆ ನಾವು ದಿನ ಮೋಕ್ಷ ಅನುಭವಿಸ್ಬೋದು ಆ್ಯಕ್ಚುಲಿ.
ದಿನ ಮೋಕ್ಷವೇ ಸರ್ ಅದು.
ಹ್ಞೂ ಹ್ಞೂ
ಮೋಕ್ಷದ ಅನುಭವವನ್ನೇ ಈ ಖುಷಿಗಳು ಕೊಡ್ತಾ ಇವೆ. ಮೋಕ್ಷ ಅಂದರೆ ಬಿಡುಗಡೆ ಅನ್ನೋದು ಬೇರೆ ಅರ್ಥದಲ್ಲಿ, ಮೋಕ್ಷ ಅಂದರೆ ಪಡೆದುಕೊಳ್ಳೋದು ಅದು. ಮೋಕ್ಷ ಅನ್ನೋದು ಬಿಡುಗಡೆ ಯಾವುದಕ್ಕೋ ಇದರಿಂದ. ಮೋಕ್ಷ ಏನು ಅಂತ ಅಂದರೆ ಮೋಕ್ಷ ಪಡೆದುಕೊಳ್ಳೋದು, ತುಂಬಿಕೊಳ್ಳೋದು, ಸಮೃದ್ಧವಾಗುವುದು ಮೋಕ್ಷ. ಸಣ್ಣ ಸಣ್ಣದನ್ನು ಬಿಡೋದ್ರಲ್ಲ ಇರೋದು ಅಂತ, ಸಣ್ಣ ಸಣ್ಣದನ್ನು ಅನುಭವಿಸ್ತಲೇ ಅಂತಲೇ ಅಂತ. ಆದರೆ ಇದರಲ್ಲೇ ನೀನು ಮುಳುಗಿ ಕೆಳಗಿ ಹೋ ಕಳೆದು ಹೋಗ್ತೀಯಾ ಅಂತ ಅಂದಾಗ ಗುರಿಯನ್ನು ನೆನಪಿಸುವ ಕೆಲಸ ಮಾಡಿದ್ರು. ಆವಾಗ ಏನು ಹೇಳಬೇಕಾಯ್ತು ಅಂದರೆ, ನೋಡು ಅದು ಇದಕ್ಕಿಂತ ದೊಡ್ಡದು ಅಂತ ಹೇಳಿದ್ರು ಅವರು, ಅದು ದೊಡ್ಡದಾಗಿತ್ತಲ್ಲ ಅದು, ಇದಕ್ಕಿಂತ ದೊಡ್ಡದು ಅಂದರೆ ಇದನ್ನು ಬಿಡಬೇಕು ಅಂತ ಅನ್ನೋ ಅರ್ಥದಲ್ಲಲ್ಲ. ಹಾಗಾಗಿ ಸೃಷ್ಟಿಯಲ್ಲಿರುವ ಸುಖಗಳನ್ನು ಅನುಭವಿಸಬೇಕು ಅನ್ನೋದೇ ಈ ಸಂಸ್ಕೃತಿಯ ಆಶಯ.
ಬ್ಯೂಟಿಫುಲ್. ನನ್ನ ನನ್ನ ಪ್ರಕಾರ ಈ ಇದು ನೀವು ಹೇಳ್ದಂಗೆ ಹಬ್ಬ ಹರಿದಿನಗಳು ಪ್ರತಿಯೊಂದರಲ್ಲೂ ಒಂದು ಎಲ್ಲರೂ ಸೇರುವಂಥದ್ದು, ತಮಾಷೆ ಮಾಡುವಂಥದ್ದು ಎಲ್ಲವೂ ಅದರಲ್ಲಿ ಹಾಸು ಹೊಕ್ಕಾಗಿದೆ. ನಮ್ಮ ನಾನೊಂದು ಸಲ ಮುಂಚೆ ಕೂಡ ಹೇಳಿದ್ದೆ, ನಮ್ಮಲ್ಲಿ ಸಾವಿನ ಮನೆಯಲ್ಲೂ ಹಾಸ್ಯ ಬರುತ್ತೆ ಆ್ಯಕ್ಚುಲಿ.
ಹೌದು
ನೀವು ಅಬ್ಸರ್ವ್ ಮಾಡಿದರೆ ಸಾ ಅಂದರೆ ಸಾವಿನ ಮನೆ ಅಂದರೆ ಇದು ಅಲ್ಲ ನಾನು ಹೇಳ್ತಿರೋದು, ಅಂದರೆ ಅಲ್ಲಿ ಡೆಡ್ ಬಾಡಿ ಇದ್ದಾಗಲ್ಲ, ಅಲ್ಲಿ ಅದು ಅಂತ್ಯ ಸಂಸ್ಕಾರ ಮುಗಿಯುತ್ತೆ, ನೆಂಟರೆಲ್ಲ ಸೇರ್ತಾರೆ, ಮನೆಗೆ ವಾಪಸ್ ಬರ್ತಾರೆ, ಒಂದಷ್ಟು ಜನ ಹೋಗ್ತಾರೆ, ಒಂದಷ್ಟು ಕ್ಲೋಸ್ ರಿಲೇಟಿವ್ಸ್ ಉಳ್ಕೋತಾರೆ. ಒಂದಿನ ಎರಡು ದಿನಕ್ಕೆ ಮತ್ತೇನೋ ಒಂದು ನಗು ಶುರು ಆಗುತ್ತೆ ಅಲ್ಲಿ.
ಹೌದು
ಅಂದರೆ ಅವ್ರು ಬರೋದೇ ಅದಕ್ಕೆ ಆ್ಯಕ್ಚುಲಿ, ಆ ಒಂದು ಆ ದುಃಖ ಮರ್ಸೋಕ್ಕೆ ಎಲ್ಲ ಸೇರ್ಕೊಳ್ಳೋದು.
ಹೌದು ಹೌದು. ಅಲ್ಲಿ ನಾವೆಲ್ಲ ಏನು ತಪ್ಪು ಬೆಳೆದು ಬಿಡುತ್ತು ಅಂದರೆ ಸರ್, ಅದೆಲ್ಲ ಒಂದು ಆಚರಣೆಗಳು ಅಂತ ಆಗಿಬಿಟ್ವು. ಅಂದರೆ ಊಟ ಹಾಕಬೇಕು. ಈಗ ನಮ್ಮಲ್ಲೊಂದು ನೋಡಿ ಸರ್, ಜಗತ್ತಿನಲ್ಲಿ ಎಲ್ಲೂ ಇಲ್ಲ ಮದುವೆಗೆ ಊಟ ಹಾಕಬೇಕು ಅನ್ನೋದು ಸರಿ ಸರ್, ಸತ್ತ ಮನೇಲಿ ಊಟ ಹಾಕಬೇಕು ಅಂತ ಭಾರತದಲ್ಲಿ ಮಾತ್ರ ಇದೆಯಲ್ಲ ಸರ್. ಸತ್ತ ಮನೆಯಲ್ಲಿ ಸತ್ತ ಮ ಅವತ್ತಲ್ಲ, ಸತ್ತ ದಿನ ಅಲ್ಲ, ಹದಿನಾಲ್ಕನೇ ದಿವಸ, ಹನ್ನೆರಡನೇ ದಿವಸ, ಹನ್ನೊಂದನೇ ದಿವಸ ಬೇರೆ ಬೇರೆ ಇದೆಯಲ್ಲ, ಅವತ್ತು ಊಟ ಹಾಕ್ಬೇಕು ಎಲ್ಲರನ್ನ ಕರೆದು ಅಂತ, ವೈಕುಂಠ ಸಮಾರಾಧನೆಗೆ ಬನ್ನಿ ಅಂತ ಕರಿಬೇಕು ಅಂತ, ಕರೆದು ಊಟ ಹಾಕೋದು ಅಂತ.
ಹನ್ನೊಂದು ಹನ್ನೊಂದನೇ ದಿವಸ.
ಸತ್ತ ಮನೆಯವನು ಅಳ್ತಾ ಇರಬೇಕಾ, ಊಟ ಹಾಕ್ಬೇಕಾ? ಊಟ ಹೇಗೆ? ಅವತ್ತೇನು ಹಾಗಲಕಾಯ್ದು ಊಟನಾ? ಏನಿಲ್ಲ, ಅವತ್ತು ಹೋಳಿಗೆ ಮಾಡಬೇಕು, ಅವತ್ತು ಸ್ವೀಟ್ ಮಾಡಬೇಕು ಸರ್. ಇದೇ ಏನು ಅಂದರೆ ನೀನು ನೋಯೋದಕ್ಕೆ ಹುಟ್ಟಿಲ್ಲ ಅಂತಲೇ ಹೇಳ್ತಾ ಇದೆ ಸರ್. ಅದು ಒಂದು ನೋವು ಬಂದ್ಬಿಡ್ತು ನಿನಗೀಗ, ಒಂದು ಸಾವು ಅನ್ನೋದು ನೋವು ಕೊಡ್ತು. ಪ್ರೀತಿಸುವ ವ್ಯಕ್ತಿ ಸತ್ತೋಗಿದ್ದಾನೆ, ನೋವಲ್ಲಿ ಕಳೆದೋಗ್ಬೇಡ, ನೀನು ಹುಟ್ಟಿರೋದು ಸುಖ ಪಡೋದಕ್ಕೆ ಸ್ವೀಟ್ ತಿನ್ನು, ಸ್ವೀಟ್ ತಿನ್ಸು ಸರ್. ನಮ್ಮಲ್ಲಿ ಎರಡಿದೆ ಸರ್, ಈಗ ಬೇರೆ ಕಡೆನೆಲ್ಲಿದೆಯೋ ಗೊತ್ತಿಲ್ಲ. ನಮ್ಮಲ್ಲಿ ಈ ಹದಿನಾಲ್ಕನೇ ದಿವಸ ಎಲ್ಲರನ್ನೂ ಕರೆದು ಊಟ ಹಾಕ್ತಾರೆ, ಹನ್ನೆರಡು ಹದಿನಾಲ್ಕನೇ ದಿವಸ. ಅವತ್ತು ಇವನು ಮನೆಯವನು ಸ್ವೀಟ್ ಹಾಕ್ತಾನೆ ಅವರಿಗೆ. ನಮ್ಮಲ್ಲಿ ಐದನೇ ದಿವಸದ ನಂತರ ಮಾತಾಡ್ಸೋದಕ್ಕೆ ಬರೋದು ಅಂತ ಒಂದು ಕ್ರಮ ಇದೆ, ನಿಮ್ಮಲ್ಲಿ ಇದೆಯಾ ಸರ್?
ಹೌದು, ನಮ್ಮಲ್ಲಿ ಎಲ್ಲ ಕಡೆ ಇದೆ ಸರ್.
ಹಾಂ ಸರ್, ನಮ್ಮಲ್ಲಿ ಬರುವಾಗ ಮಾತಾಡ್ಸೋಕೆ ಬರೋನು ಅವ್ನ ಮನೆಯಿಂದ ಸ್ವೀಟ್ ಮಾಡಿಕೊಂಡೇ ಬರಬೇಕು ಸರ್.
ಓಹೋ,
ತಿನ್ನೋಕ್ಕಾಗಲ್ಲ ಸರ್ ಆ ಥರ. ಈಗೆಲ್ಲ ಕಡಿಮೆ ಆಗ್ಬಿಟ್ಟಿದೆ ಯಾವುದ್ಯಾವುದೋ ಕಾರಣಕ್ಕೆ, ನಾವು ಬ್ಯುಸಿಯಾಗಿದ್ದೀವಿ. ಮೊದಲೆಲ್ಲ ನಾವು ಚಿಕ್ಕವರಿದ್ದ ನೋಡ್ತಾ ಇದ್ವಿ, ಮನೇಲಿ ಯಾರಾದರೂ ಸಹ ಹೋಗಿಬಿಟ್ರೆ ಸರ್ ಮನೇಲಿರೋರಿಗೆ ತಿಂದು ಮುಗಿಯಲ್ಲ ಸರ್. ದಿನ ಐದು ಜನ ನೆಂಟರು ಬರ್ತಾರೆ ಐದು ಮನೆಯಿಂದ, ಒಬ್ಬ ಲಾಡು, ಒಬ್ಬ ಒಬ್ಬರು ಕೊಬ್ಬರಿ ಮಿಠಾಯಿ, ಒಬ್ಬರು ಇನ್ನೇನು, ಇಷ್ಟಿಷ್ಟು ತೊಗೊಂಬರ್ತಾರೆ, ಇಷ್ಟಿಷ್ಟು ಹಣ್ಣು ತೊಗೊಂಬರ್ತಾರೆ. ಅಂದರೆ ಸತ್ತ ಮನೆಗೆ ಎರಡು ಮೂರು ದಿನ ಕಳೀತಾ ಇದ್ದ ಹಾಗೆ ಅವನು ನೀನು ಸುಖ ಪಡು ಅಂತ ಹೇಳೋದಕ್ಕೆ ಶುರು ಮಾಡ್ತಾನೆ ಅಂತ. ಯಾಕೆಂದ್ರೆ ನೀನು ಸುಖ ಪಡೋದಕ್ಕೆ ಹುಟ್ಟಿದೀಯಾ ಅಂತ, ಅಳೋದಕ್ಕೆ ಹುಟ್ಟೇ ಇಲ್ಲ ನೀನು ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸುಖ ಪಡೋದಕ್ಕೆ ಅವನು ಸ್ವೀಟ್ ತರಕ್ಕೆ ಶುರು ಮಾಡ್ದ ಐದನೇ ದಿವಸ.
ಹ್ಞೂ
ಹನ್ನೆರಡು ಹದಿನಾಲ್ಕನೇ ದಿನ ಆದಾಗ ಇವನು ಸಮಾಧಾನಕ್ಕೆ ಬಂದು ಇವನು ವಾಪಸ್ ಸ್ವೀಟ್ ಕೊಟ್ಟ ಅಂತ, ಸಿಹಿ ಹಂಚಿದ ಅಂತ. ಅಂದರೆ ಇಲ್ಲಿ ಎಲ್ಲ ಕಡೆಗೂ ಇರೋ ಒಂದು ಅಂಶ ಸರ್ ಅದು ಅಂತ. ನೀವು ಹೇಳ್ತಾ ಇದ್ರಿ, ನಾನು ಕಟ್ ಮಾಡಿದೆ, ಆ ಮಾತಾಡ್ಸೋಕೆ ಬರೋದು ಇದೆ ನಿಮ್ಮಲ್ಲೂ ಅಂತ.
ಹೌದು ಹೌದು ಸರ್. ನಮ್ಮ ಅಂದರೆ ನಾನು ಹೇಳೋದು ಮಾತಾಡ್ಸೋಕ್ಕೆ ಸ ಸತ್ತು ಮರುದಿನನೇ ಬರ್ತಾರೆ, ಒಂದು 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 ಎರಡು ದಿನದಲ್ಲಿ. ಅಂದರೆ ಕೆಲವರು ಅಂತ್ಯ ಸಂಸ್ಕಾರಕ್ಕೆ ಬರದೇ ಇರುವಂಥವ್ರು ಅದು ಬರ್ತಾರೆ. ಬಂದಾಗ ಕೆಲವೊಂದು ಸಲ ಅಳು ಬರುತ್ತೆ, ಮತ್ತೆ ಅದು ಒಂದು ಸ್ನೇಹ ಹಂಚ್ಕೊಳ್ತಾರೆ, ಅದು ಮಾಡ್ತಾರೆ.
ಅದೆಲ್ಲ ಇರುತ್ತೆ, ಹಂಚ್ಕೋತಾರೆ,
ಕೆಲವ್ರು ಉಳ್ಕೋತಾರೆ, ಕೆಲವ್ರು ಹೋಗ್ತಾರೆ. ಉಳ್ಕೊಂಡ್ರ ಜೊತೆ ಮತ್ತೆ ಅಡುಗೆ ಮಾಡಬೇಕಲ್ವ, ಮತ್ತು ಊಟ ಮಾಡಬೇಕಲ್ವ, ಅದನ್ನು ಅದು ಶುರು ಆಗುತ್ತೆ. ಮತ್ತೆ ನಾರ್ಮಲ್ ಲೈಫ್ ಬರುತ್ತೆ, ಅಲ್ಲಿ ನಗು ಹಾಸ್ಯ ಮತ್ತೆಲ್ಲ ಬರುತ್ತೆ, ನೆಂಟಸ್ತನ ಅದು ಇದು, ಹುಡುಗ ಹುಡುಗಿದು ಮದುವೆ ಮಾಡಬೇಕು, ಇದೆಲ್ಲ ಬರುತ್ತೆ.
ಎಲ್ಲ ಬರುತ್ತದು,
ಅಂದರೆ ಏನು ಶುರು ಆಗ್ಬಿಡುತ್ತೆ.
ಶುರುವಾಗಿಬಿಡತ್ತದು. ಹೌದು ಹೌದು.
So that is life, that is that is life ಅಲ್ವಾ?
ಅಂದರೆ ಈ ಎಂಜಾಯ್ ಮಾಡೋದು ಬದುಕಿನ ಖುಷಿಗಳನ್ನು ಅಂತ ಇದೆಯಲ್ಲ, ಅದು ನಿಷೇಧ ಅಲ್ಲವೇ ಅಲ್ಲ. ಹಾಗೆ ಅಂದುಕೊಂಡು ಅಧ್ಯಾತ್ಮವನ್ನು ವೇದಾಂತವನ್ನು ಅಂದುಕೊಂಡ್ರೆ ಅದು ಬಹಳ ತಪ್ಪು. ಸನ್ಯಾಸಿಗೆ ಬೇರೆ. ಸನ್ಯಾಸಿ ಅಂದರೆ ನಾನು ಹೇಳ್ತಾ ಇರೋದು ವಿರಕ್ತನಾಗಿ ಒಬ್ಬ ಹೋಗಿಬಿಟ್ಟಿದ್ದಾನಲ್ಲ ಸರ್, ಅವನಿಗೆ ಖುಷಿ ಇಲ್ಲ ಸರ್. ನಮಗೆ ನಾವು ಲಾಡು ತಿಂದರೆ ನಮಗೆ ಸಿಹಿ ಅನ್ಸತ್ತೆ, ಅವನಿಗೆ ಉಪ್ಪು ತಿಂದಂಗೆ ಅನ್ಸಿದ್ರೆ ಅವ್ನು ಯಾಕೆ ಲಾಡು ತಿನ್ನಬೇಕು ಅಂತ ಅಷ್ಟೇ ಇದೆ. ಅವನಿಗೆ ಖುಷಿ ಕಾಣಿಸಿಲ್ಲ, ಅವನು ಎದ್ದೋಗಿದ್ದಾನೆ ಅಂತ. ಯಾರಿಗೆ ಇದರಲ್ಲಿ ಖುಷಿ ಇದೆಯಾ ಅವನು ಈ ಖುಷಿ ಪಡ್ತಾನೆ, ಅದಕ್ಕೆ ಹೋಗಬೇಕಾಗಿರೋದು. ಹುಟ್ಟಿರೋದೇ ಸುಖ ಪಡೋದಕ್ಕೆ ಸರ್, ಅಷ್ಟೇ.
ಆಮೇಲೆ ನಮ್ಮಲ್ಲಿ ಅಂದರೆ ಅಂದರೆ ನೀವು ಸನ್ಯಾಸಿಗಳು ಎದ್ದು ಹೋದವರು ಕೂಡ ಅವರು ತಮ್ಮ ಸಂತೋಷಕ್ಕೆ ಏನು ಬೇಕು ಅದನ್ನು ಅವರು ಮಾಡ್ಕೋತಾರೆ ಭಾಳಷ್ಟು ಸ ಸಲ.
ಆ ಸನ್ಯಾಸದ ಬಗ್ಗೆ ಭಾಳ ತಪ್ಪು ತಪ್ಪು ಗ್ರಹಿಕೆಗಳಿವೆ. ಸನ್ಯಾಸಿ ಅಂತಂದ ಕೂಡಲೇ ಅವನು ಏನು ಎಲ್ಲ ಬಿಟ್ಬಿಡ್ಬೇಕು ಅಂತ ಏನೇನೋ ನಾವು ಹೇಳ್ಕೊಳ್ಳೋದು, ಅವನನ್ನು ಕಾಮೆಂಟ್ ಮಾಡೋದು, ಸನ್ಯಾಸಿಗಳನ್ನು ಓ ನೋಡು ಅವರು ಇದು ಮಾಡ್, ಹಾಗೇನಲ್ಲ. ಅವನಿಗೆ ಯಾವ್ದ್ಯಾವ್ದು ಬೇಡ ಅಂತ ಅನ್ಸಿದ್ಯೋ ಅದನ್ನು ಬಿಟ್ಕೊಂಡಿದ್ದಾನೆ ಅಂತ. ಅವನಿಗೆ ಯಾವುದೊಂದು ಬೇಕು ಅಂತಿದ್ರೆ ಅದನ್ನು ಏನು ನಿಷೇಧ ಮಾಡಬೇಕಾಗಿಲ್ಲ ಅಂತ. ಅವನಿಗೆ ಅವನು ಊಟ ಮಾಡಬಾರ್ದು ಅಂತ ಯಾರೂ ಹೇಳಿಲ್ಲ ಅಂತ. ಸನ್ಯಾಸ ಧರ್ಮ ಅಂತ ಸನ್ಯಾಸಿಗೆ ನಿಯಮಗಳು ಅಂತ ಇರುತ್ತಲ್ಲ, ಅದರಲ್ಲಿ ಅವನು ಸಿಹಿ ತಿನ್ನಬಾರದು, ಅವನು ಊಟ ಮಾಡಬಾರ್ದು, ಅವನು ಏನೂ ನೋಡಲೇಬಾರದು, ಅವನು ಖುಷಿ ಪಡಬಾರದು, ಹೀಗೆಲ್ಲ ಇಲ್ಲ ಅಂತ. ಆಗ ಎಲ್ಲ ಅತಿಯಾಗಿ ನಾವೇನೋ ಸನ್ಯಾಸಿಗೂ ಏನೇನೋ ಕಟ್ಟಿಬಿಡ್ತೀವಿ ಅಂತ.
ಹೌದು ಹೌದು,
ಅವನು ಬಿಟ್ಕೊಳ್ತಾ ಹೋಗ್ತಾ ಇದ್ದಾನೆ. ಅವನು ಅವನಿಗೆ ಯಾವ್ದ್ಯಾವ್ದು ಬೇಡ ಅಂತ ಅನ್ಸಿದೆ ಅದನ್ನು ಬಿಟ್ಕೊಂಡಿದ್ದಾನೆ ಅವನು. ಅವನಿಗೆ ಯಾವುದೋ ಇಷ್ಟ ಇರೋದೊಂದನ್ನು ಅವನು ಅನುಭವಿಸ್ಕೊಳ್ತಾ ಇದ್ದಾನೆ ಅಷ್ಟೇ ಅಂತ. ಈ ಮೂಲ ವಿಷಯಗಳನ್ನು ಬಿಟ್ಟುಕೊಂಡು ಮುಂದೆ ಹುಟ್ಟಿದ ನಿಯಮಗಳ ಆಧಾರದಲ್ಲಿಯೇ ಎಲ್ಲವನ್ನು ಅಳಿಯೋದಕ್ಕೆ ಹೋದ ಕೂಡಲೇ ಸರ್ ಅಷ್ಟು ತಪ್ಪು ಬಿಡುತ್ತೆ. ಆ ನಿಯಮಗಳ ಆಧಾರದಲ್ಲಿ ಅಳಿಬೇಕು ಅನ್ನೋದು ಸರಿ, ಆದರೆ ಉದ್ದೇಶ ಅಂತ ಒಂದಿದೆಯಲ್ಲ, ನಿಯಮ ಯಾಕೆ ಬಂತು, ಈ ನಿಯಮ ಯಾಕೆ ಮಾಡಿದರು ಅಂತ ಅಂದ್ಕೊಂಡು ನೋಡಿದಾಗ ಬದುಕನ್ನು ನೋಡಿದಾಗ ಬೇರೆ ನೋಟ ಸಿಗತ್ತೆ.
ಬ್ಯೂಟಿಫುಲ್, ಭಾಳ ಬ್ಯೂಟಿಫುಲ್ ಆಗಿ ಹೇಳಿದಿರಿ ಸರ್. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.